ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಬ್ರಾಹ್ಮಣ ಸಮುದಾಯಕ್ಕೆ ಅವಮಾನ, ಪ್ರಸನ್ನ ಕಟ್ಟಿ ಆಕ್ರೋಶ. ಬಾಡಿಗೆ ಮನೆಗೆ ನೀರಿಲ್ಲ, ಸ್ವಂತ ಮನೆಗೆ ಮಾತ್ರ ಸರಬರಾಜು. ನೀರಿನ ದಾನಕ್ಕಾಗಿ ಮಹಿಳಾ ಮುಖಂಡೆ ಮನವಿ. ಜ್ಞಾನಬೋಧಿನಿ ಶಾಲೆಯಲ್ಲಿ ಚಿಂತಕರ ದಿನಾಚರಣೆ. ಗಾಂಧಿನಗರ ಕೆರೆ ಏರಿ ಮೇಲೆ ರಸ್ತೆ ಮಾಡಿ ನಾಗರಿಕರ ಮನವಿ. ಧೈರ್ಯಂ ಚಿತ್ರತಂಡದಿಂದ ಬ್ರಾಹ್ಮಣ ಸಮುದಾಯಕ್ಕೆ ಅವಮಾನವಾಗಿದ್ದು ಅನಗತ್ಯವಾಗಿ ಬ್ರಾಹ್ಮಣರನ್ನ ಚಲನಚಿತ್ರಗಳಲ್ಲಿ ಅವಹೇಳನ ಮಾಡಲಾಗುತ್ತಿದೆ. ಈ ದೃಶ್ಯಗಳನ್ನು ತೆಗೆದುಹಾಕಬೇಕು ಎಂದು ಬ್ರಾಹ್ಮಣ ಸಮುದಾಯದ ಮುಖಂಡರುಗಳಾದ ಪ್ರಸನ್ನಾಚಾರ್ಯ ಕಟ್ಟಿ ಅವರು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ನಮ್ಮ ಮೇಲೆ ಅನಗತ್ಯ ಆಕ್ರೋಶ ವ್ಯಕ್ತಪಡಿಸಲಾಗುತ್ತಿದೆ, ಇದು ಸರಿಯಲ್ಲ ಎಂದು ಹೇಳಿದರು.
ಅಂತ ಆರಕ್ಷಕರ ಬಗ್ಗೆ ಅಷ್ಟು ಕೆಟ್ಟದಾಗಿ ಎಲ್ಲರೂ ಒಂದ್ ಕಡೆ ನಡೆದಿರ್ಬೇಕಲ್ವಾ? ಯಾರು ಒಬ್ರು ಆರಕ್ಷಕರು ಆತರ ಮಾಡಿರ್ಬೇಕಲ್ವಾ? ಮಾಡಿದ್ ಎಲ್ಲೋ ಒಂದ್ ಕಡೆ ಉದಾಹರಣೆ ಇದ್ರೆ ಅದನ್ನ ತೋರಿಸಿದ್ರೆ ಪರವಾಗಿಲ್ಲ. ಎಲ್ಲೂ ಈ ತರ ಆರಕ್ಷಕರ ಡ್ರೆಸ್ ಗಳನ್ನ ಹಾಕ್ಬಿಟ್ಟು, ಗಡ್ಡಗಳನ್ನು ಬಿಟ್ಬಿಟ್ಟು, ಹೇಗ್ ಬೇಕಾದಾಗ ಇಚ್ಛೆ ಬಂದ ಹುಚ್ಚಿನ ತರ ಕೂದಲುಗಳನ್ನು ಬಿಟ್ಬಿಟ್ಟು ಆರಕ್ಷಕರಿಗೆ ಅವಮಾನ ಮಾಡ್ತಿದ್ದಾರೆ. ನಿಮ್ ನಿಮ್ ಮನೆ ನಮ್ ನಿಮ್ ಮನೆ ನಮ್ಗೆ ಪ್ರವೇಶ ಅಲ್ವಾ? ನಮ್ಮ ಮನೆ ಎಲ್ಲರೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ. ನಿಮ್ ನಿಮ್ ಮನೆ ನಮ್ ನಿಮ್ ಮನೆ ನಮ್ಗೆ ಪ್ರವೇಶ ಅಲ್ವಾ? ನಮ್ಮ ಮನೆ ಎಲ್ಲರೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ.
ಅವ್ರ ಒಂದ್ ನಿಮಿಷ, ಅವ್ರೇನಂತಾರೆ ಅಂದ್ರೆ.
ಅಲ್ಲ, ವಾಯ್ಸ್ ನೀವು ಹೇಳಿ.
ಸರ್, ಒಂದು ನಾಲ್ಕು ವಿಷಯಗಳಿವೆ ಇಲ್ಲಿ. ನಮ್ದು ಒಂದು ಜನಾಂಗ ಅನ್ನೋ ಪ್ರಶ್ನೆ ಒಂದ್ ಕಡೆ ಆದ್ರೆ, ಮುಖ್ಯವಾಗಿ ಸನಾತನ ಹಿಂದೂ ಧರ್ಮ. ಸನಾತನ ಹಿಂದೂ ಧರ್ಮ ಅಂತ ಬಂದಾಗ ಪ್ರತಿ ಬಾರಿ ಟಾರ್ಗೆಟ್ ಆಗ್ತಿರೋದು ಸನಾತನ ಹಿಂದೂ ಧರ್ಮದಲ್ಲಿ ಬ್ರಾಹ್ಮಿನ್ಸ್ನೇ ಟಾರ್ಗೆಟ್ ಮಾಡ್ತಾರೆ, ಬ್ರಾಹ್ಮಣ ಧರ್ಮಗಳನ್ನೇ ಟಾರ್ಗೆಟ್ ಮಾಡ್ತಾರೆ. ಮೊದಲನೇದಾಗಿ ನಾವು ಅಪ್ರಿಷಿಯೇಷನ್ ಮಾಡಬೇಕಾಗಿದ್ದು, ನೀವೇ ಅಧ್ಯಕ್ಷರಾಗಿದ್ದಾಗ ನಮಗೆ ಬೊಗರು ಫಿಲ್ಮ್ ಅಲ್ಲಿ ತುಂಬಾ ಸಮಸ್ಯೆಗಳಾಗಿತ್ತು. ಆದಾಗ ಅದೆಲ್ಲವನ್ನು ಕೂಡ ನೀವು ಸಣ್ಣ ಸಣ್ಣ ತುಣುಕುಗಳಿಗೆ ಕತ್ರಿ ಹಾಕಿಸಿ ಆವಾಗ ದೊಡ್ಡ ಪ್ರಮಾಣದ ಹೋರಾಟ ಆದಾಗ ಎಲ್ಲರೂ ಸಹಾಯ ಮಾಡಿದ್ದೀವಿ. ಆ ವಿಶ್ವಾಸದ ಮೇಲೆ ಇವತ್ತು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಇವತ್ತು ನಮ್ಗೆಲ್ಲರಿಗೂ ಏಕಾದಶಿ ಉಪವಾಸ. ನಿನ್ನೆ ರಾತ್ರಿ ನಾವೇನಾದ್ರೂ ನೀರು ಆಹಾರಗಳನ್ನು ತಗೊಂಡ್ರೆ ನಾಳೆ ಬೆಳಗ್ಗೆವರೆಗೂ ಯಾರೂ ತಗೊಳ್ಳಲ್ಲ. ಆದ್ರೂ ಕೂಡ ಇಲ್ಲಿವರೆಗೂ ಬಂದಿದ್ದೀವಿ ಅಂದ್ರೆ ತಮ್ಮ ಮೇಲಿರೋ ವಿಶ್ವಾಸದಿಂದ ತಾವು ಹಿಂದೆ ಸಪೋರ್ಟ್ ಮಾಡಿದ್ದೀವಿ. ಇವಾಗ ನಾವು ನಾಲ್ಕೈದು ಅಂಶಗಳನ್ನು ತಿಳಿಸಬೇಕಾದದ್ದು ಏನು ಅಂತಂದ್ರೆ, ಮೊದಲನೇದಾಗಿ ಈ ರುದ್ರಾಕ್ಷಿಗಳು, ತುಳಸಿ ಮಾಲೆಗಳು ಮತ್ತು ಸನಾತನ ಧರ್ಮಗಳು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ ನಾವು. ನಾವು ಬ್ರಾಹ್ಮಣರ ನಾರಿಯನ್ನ ಪೂಜಿಸಿದವರಿಗೆ, ಕ್ಷತ್ರಿಯರ ನಾರಿಯರನ್ನು ಪೂಜಿಸಿದವರಿಗೆ ಅಂತ ಯಾವುದು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ ನಾವೆಲ್ಲೂ ಕೂಡ. ಎಲ್ಲಾ ನಾರಿಯರಿಗೂ ಕೂಡ ಗೌರವ ಸಿಗಬೇಕು, ಅಲ್ಲಿ ಸುಖ ಶಾಂತಿ ನೆಮ್ಮದಿ ಇರ್ತದೆ ಅಂತ ಹೇಳೋರು. ಅಂತಹ ಮಹಿಳೆಯರ ಮೇಲೆ ಇಷ್ಟೊಂದು ವಿಕೃತವಾಗಿ ಇವಾಗೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ ಫಿಲ್ಮ್ ನ ಮಾಡಲ್ ಆಗಿ ಇಟ್ಕೊಂಡಿದ್ದಾರೆ. ನಾನು ಹೀರೋ ಆಗ್ಬೇಕು, ನಾನು ಫಿಲ್ಮ್ ಅಲ್ಲಿ ತೋರಿಸಿದ್ ಮಾಡ್ಬೇಕು ಅಂತ. ನಮ್ಮ ಮಂಡಳಿಯವರು ಹೇಳಿದ ಹಾಗೆ, ನಮ್ಮ ಆತ್ಮೀಯರು ಹೇಳಿದ ಹಾಗೆ, ಇಲ್ಲಿವರೆಗೂ ಹಿಂದಿನ ಫಿಲ್ಮ್ಗಳನ್ನ 300 50 ವರ್ಷಕ್ಕೂ ಹೆಚ್ಚಿಗೆ ಆಯ್ತು ರಾಘವೇಂದ್ರ ಸ್ವಾಮಿಗಳು ಹೋಗಿ. ಆ ರಾಘವೇಂದ್ರ ಸ್ವಾಮಿಗಳನ್ನ ಪ್ರತ್ಯಕ್ಷವಾಗಿ ನೋಡಲಿಲ್ಲ. ಇನ್ ಯಾರನ್ನೇ ಭಕ್ತ ಪ್ರಹ್ಲಾದ ಇರ್ಬೋದು, ಇನ್ ಯಾರನ್ನೂ ಪ್ರಹ್ಲಾದವರು ಅಂತೂ ಅವ್ರ ಯುಗನೇ ಬೇರೆ. ಆ ಯುಗದಲ್ಲಿ ಇದ್ದವ್ರು ನಾನು ನಮ್ಮನ್ನೆಲ್ಲ ನೋಡಿದ್ದು ಫಿಲ್ಮ್ಗಳ ಮುಖಾಂತರ. ನಾವು ಅಷ್ಟೊಂದು ಗೌರವವನ್ನು ಕೂಡ ಕೊಡ್ತೇವೆ. ಅಂತ ಫಿಲ್ಮ್ಗಳಲ್ಲಿ ಸ್ತ್ರೀಯರಿಗೆ ಮತ್ತು ಮುಖ್ಯವಾಗಿ ಆರಕ್ಷಕರಿಗೆ ನಾವೇನಂತಂದ್ರೆ, ನಾವು ಯಾವಾಗ್ಲೂ ಕೂಡ ಹಿಂದೆ SC ST ಅವ್ರನ್ನ ಮತಾಂತರ ಮಾಡ್ಕೊಳ್ತಾ ಇದ್ರು. ಕನ್ವರ್ಟ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಆರಕ್ಷಕರು ಇಲ್ಲಿ ಒಂದು ದಿವಸ ಆರಕ್ಷಕರು ಇಲ್ಲದೆ ಇದ್ರೆ ನಮ್ಮ ಪರಿಸ್ಥಿತಿ ಪರಿಸ್ಥಿತಿ ಆಗುತ್ತೆ ಅಂತ ನಿಮ್ಗೂ ಗೊತ್ತು, ನಮಗೂ ಗೊತ್ತು, ಇಡೀ ಜಗತ್ತಿಗೆ ಗೊತ್ತಿದೆ ವಿಷಯ. ಅಂತ ಆರಕ್ಷಕರ ಬಗ್ಗೆ ಅಷ್ಟು ಕೆಟ್ಟದಾಗಿ ಎಲ್ಲರೂ ಒಂದ್ ಕಡೆ ನಡೆದಿರ್ಬೇಕಲ್ವಾ? ಯಾರು ಒಬ್ರು ಆರಕ್ಷಕರು ಆತರ ಮಾಡಿರ್ಬೇಕಲ್ವಾ? ಮಾಡಿದ್ ಎಲ್ಲೋ ಒಂದ್ ಕಡೆ ಉದಾಹರಣೆ ಇದ್ರೆ ಅದನ್ನ ತೋರಿಸಿದ್ರೆ ಪರವಾಗಿಲ್ಲ. ಎಲ್ಲೂ ಇಲ್ಲದೆ ಇರೋದನ್ನ ಅದ್ ಹೇಗ್ ತೋರಿಸ್ತಾರೆ? ಅದು ಒಂದೇದು. ಎರಡನೇದಾಗಿ, ಆರಕ್ಷಕರು ಅತ್ಯಂತ ಶಿಸ್ತುಬದ್ಧರಾಗಿರ್ತಕ್ಕಂಥವ್ರು. ಎಂತಹ ದಿನಗಳೇ ಇರಲಿ, ಅವ್ರು ಜನರಿಗೆ ಕಾಣಿಸ್ಕೋಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ಕೋತಾರೆ. ಜನಗಳಿಗೆ ಅಷ್ಟೇ ಸೇವೆಯನ್ನು ಕೊಡ್ತಾರೆ. ಅವರ ಮುಖಶೈಲಿ, ಅವರ ಹಾವಭಾವಗಳು, ಅವ್ರು ಹಾಕ್ತಕ್ಕಂಥ ಡ್ರೆಸ್ ಕೋಡ್ಗಳು ಎಲ್ಲದಕ್ಕೂ ಇದೆ. ಅಂತಹದ್ದು ರೌಡಿ ತರ ಆರಕ್ಷಕರ ಡ್ರೆಸ್ ಗಳನ್ನ ಹಾಕ್ಬಿಟ್ಟು, ಗಡ್ಡಗಳನ್ನು ಬಿಟ್ಬಿಟ್ಟು, ಹೇಗ್ ಬೇಕಾದಾಗ ಇಚ್ಛೆ ಬಂದ ಹುಚ್ಚಿನ ತರ ಕೂದಲುಗಳನ್ನು ಬಿಟ್ಬಿಟ್ಟು ಆರಕ್ಷಕರಿಗೆ ಅವಮಾನ ಮಾಡ್ತಿದ್ದಾರೆ, ನಾರಿಯರಿಗೆ ಅವಮಾನ ಮಾಡ್ತಿದ್ದಾರೆ, ಒಂದು ಜನಾಂಗದ ಮನಸ್ಸನ್ನು ನೋಯಿಸ್ತಿದ್ದಾರೆ.
ಗಡ್ಡ ಬಿಟ್ಟು
ಇದು ಒಂದು ಭಾಗ ಧೈರ್ಯಂ ಸರ್ವತ್ರ ಸಾಧನ ಅನ್ನೋದ್ರಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಅವರು ಬರ್ಕೊಂಡಿದ್ದಾರೆ.
ಅದ್ರ ಅರ್ಥ ಏನು ಸರ್?
ಏನ್ ಬರ್ಕೊಂಡಿದ್ದಾರೆ ಅಂದ್ರೆ, ಯಾವ್ದೋ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಹೋಗ್ಬೇಕಾದ್ರೆ ಒಳಗ್ ಬಿಡದೆ ಇರೋದಕ್ಕೆ ಕೋಪ ಬಂದು ಇದನ್ನ ಈ ತರದ್ದೆಲ್ಲ ತೆಗೆದಿದ್ದೀನಿ ಅಂತ. ಅಂದ್ರೆ ನಿಮ್ ನಿಮ್ ಮನೆ, ನಮ್ ನಿಮ್ ಮನೆ ನಮ್ಗೆ ಪ್ರವೇಶ ಅಲ್ವಾ? ನಮ್ಮ ಮನೆಯಲ್ಲಿ ಎಲ್ಲರೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ. ಮನೆಯ ಒಳಗೆ ಇವ್ರಿಗೆ ಎಲ್ಲಿ ಬೇಕಾದಲ್ಲಿ ಕರ್ಕೊಂಡ್ ಬಂದ್ಬಿಡ್ಬೇಕಾ? ಅದು ತಪ್ಪಲ್ವಾ? ಅದಕ್ಕೆ ದಯವಿಟ್ಟು ತಾವು, ನಾನು ನಿಮ್ಮ ಮೇಲೆ ಆಕ್ರೋಶ ಅಲ್ಲ, ಇದು ನಮ್ಮ ಆಕ್ರೋಶ ಅವ್ರು ಮಾಡಿರೋ ಕೃತ್ಯದ ಮೇಲೆ. ಅದನ್ನ ನಾವು ಸದ್ಯಕ್ಕೆ ನಿಮ್ಮ ಮುಂದೆ ಹೊರ ಹಾಕ್ತಾ ಇದೀವಿ ಅಷ್ಟೇ ಹೊರತು ನಿಮ್ಮ ಮೇಲೆ ನಾವು ಅಗೌರವದಿಂದ, ತಿರಸ್ಕಾರದಿಂದ ಮಾತನಾಡ್ತಿಲ್ಲ. ನಿಮ್ಮ ಮೇಲೆ ತುಂಬಾ ವಿಶ್ವಾಸ ಇದೆ. ನೀವು ಹಿಂದೆ ನಮ್ಗೆ ನ್ಯಾಯ ಒದಗಿಸಿಕೊಟ್ಟಿದ್ದೀರಿ, ಆ ಕಾರಣಕ್ಕೆ ಇಲ್ಲಿವರೆಗೂ ಬಂದಿದ್ದೀವಿ. ಇದು ಒಂದು ಭಾಗ. ಇವತ್ತು ಕಾಟೇರ ಫಿಲ್ಮ್ದು 50ನೇ ದಿನದ ಸಂಭ್ರಮದ ಆಚರಣೆ ಮಾಡ್ತಿದ್ದಾರೆ ಅವರು. ಏನು ಸಂಭ್ರಮದ ಆಚರಣೆ ಮಾಡ್ತಿರೋದು? ಅಲ್ಲಿ ಅವಿನಾಶ್ ಅವರು ಒಂದು ಸೀನಲ್ಲಿ ಬಂದ್ಬಿಟ್ಟು ಯಾವ್ದೋ ಒಬ್ಬ ಬಂದು ವ್ಯಕ್ತಿ ಮುಟ್ಟಿದ ಶಾನುಭೋಗರು ಅಂತ ಹೇಳ್ಬಿಟ್ಟು ಅವನು ನಾಮಗಳನ್ನೆಲ್ಲ ಹಾಕೊಂಡು, ಗಂಧಾಕ್ಷತೆ ಹಾಕೊಂಡು, ವಿಷ್ಣುವಿನ ನಿರ್ಮಾಲ್ಯ ರೂಪವಾದಂತಹ ನಾಮಗಳನ್ನ ಹಾಕೊಂಡು ಅವ್ನು ಮುಟ್ಟಿದ ಅಂತ ಹೋಗಿ ಸ್ನಾನ ಮಾಡ್ತಾರೆ. ಯಾವ ಬ್ರಾಹ್ಮಣರು ಸ್ನಾನ ಮಾಡ್ತಾರೆ? ಒಂದ್ ಕಡೆ ಬಂದು ತೋರಿಸ್ಲಿ, ಯಾರು ಮಾಡ್ತಾ ಇಲ್ಲ.
ಇವಾಗ ಯಾರು ಮಾಡ್ತಾ ಇದಾರೆ ಸರ್? ಈಗಿನ ಪರಿಸ್ಥಿತಿ ಯಾರು ಸರ್?
ಅಂತಹದನ್ನ ನಾವು ಪ್ರತಿ ಸಲ ಬ್ರಾಹ್ಮಣರು ಯಾಕೆ ಟಾರ್ಗೆಟ್ ಆಗ್ತಾ ಇದೀವಿ ಇವ್ರಿಗೆ? ಪ್ರತಿ ಸಲ ನಾವೇ ಹೋರಾಟ ಮಾಡ್ಬೇಕಾ ಬಂದ್ ಕೂತ್ಕೊಂಡು? ನಾನ್ ನಿಮ್ ಮುಖಾಂತರ ಮನವಿ ಮಾಡ್ಕೊಳ್ತೀವಿ ಹೇಳ್ತಕ್ಕಂಥದ್ದು ಏನಂದ್ರೆ, ನಿರ್ಮಾಪಕರಿಗೆ, ನಟರಿಗೆ, ನಿರ್ದೇಶಕರಿಗೆ, ವಿಶೇಷವಾಗಿ ಸೆನ್ಸಾರ್ ಬೋರ್ಡ್ ಅವರಿಗೆ. ಏನ್ ಮಾಡ್ತಿರ್ತಾರೆ ಸೆನ್ಸಾರ್ ಬೋರ್ಡ್ ಅವರು? ಪ್ರತಿ ಸಲ ಹೀಗೆ ಕೊಟ್ಬಿಟ್ಟು ಗಲಾಟೆಗಳಾದ ಮೇಲೆ ಅದು ತುಂಡು ಹಾಕ್ಬೇಕಾದನ್ನ ನಾವು. ತಾವು ಒಬ್ಬ ದೊಡ್ಡ ಅಧ್ಯಕ್ಷರು, ದೊಡ್ಡ ಸ್ಥಾನದಲ್ಲಿರುವಾಗ ನಿಮ್ಮ ಅವಧಿಯಲ್ಲಿ ಇವೆಲ್ಲದಕ್ಕೂ ಕೂಡ ನಮ್ಮಲ್ಲಿ ಹಿಂದೆ ಆರಕ್ಷಕರ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ರಾಘವೇಂದ್ರ ಔರಾದ್ಕರ್ ಸಾಹೇಬರು ಇದ್ದಾಗ ಅತಿ ಉನ್ನತ ಸ್ಥಾನದಲ್ಲಿ ಇಡೀ ಆರಕ್ಷಕರ ಕುಟುಂಬಗಳಿಗೆ, ಮುಂದೆ ಬರ್ತಕ್ಕಂಥ ಆರಕ್ಷಕರಿಗೆಲ್ಲ ಜನ್ಮ ಧನ್ಯ ಆಗೋ ತರ ಕೆಲವೊಂದಿಷ್ಟು ಅನುಕೂಲತೆಗಳನ್ನು ಮಾಡಿಟ್ಟು ಹೋದ್ರು. ಆ ಮುಖಾಂತರವಾಗಿ ನಿಮ್ಮಲ್ಲಿ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ನೀವಿರುವಾಗ ಈ ತರಹ ಯಾವುದೋ ಒಂದು ಜನಾಂಗ, ಯಾವುದೋ ಒಂದು ವರ್ಗ, ನಮ್ಮ ಹಿಂದೂ ಸನಾತನ ಧರ್ಮ, ಯಾವುದೋ ಒಂದು ಗುಂಪಿಗೆ, ಹೆಣ್ಣು ಮಕ್ಕಳಿಗೆ ಶೋಷಣೆ ಆಗದಿರೋ ತರ ಚಿತ್ರಗಳಲ್ಲಿ ಯಾವುದೇ ಸೀನ್ಗಳು ಬರಬಾರ್ದು. ಸೆನ್ಸಾರ್ ಮಂಡಳಿಗೂ ಕೂಡ ನೀವು ವಿಶೇಷವಾಗಿ ಇದಕ್ಕೆ ಗಮನ ತಂದು ಅವ್ರಿಗೂ ಕೂಡ ನೀವು ಇದಕ್ಕೇನು ಕಾನೂನು ರೀತಿಯಲ್ಲಿ ಅತ್ಯಂತ ಬಿಗಿ ಬಂದೋಬಸ್ತ್ ಮಾಡೋಕ್ಕಾಗತ್ತೆ. ನೀವು ಅಧ್ಯಕ್ಷರಿದ್ದಾಗ ಒಬ್ಬ, ನಾವ್ ಹೇಳ್ತೀವಿ ಏನಂದ್ರೆ, ರಾಜ ಕಾಲಸ್ಯ ಕಾರಣಂ ಅಂತಂದು. ರಾಜ ಏನಾಗಿರ್ತಾನೆ ಅಂದ್ರೆ ಕಾಲಸ್ಯ ಕಾರಣ. ನೀವು ನಿಮ್ಮನ್ನ ಚಿತ್ರಮಂಡಳಿಗೆ ನಾವು ರಾಜನ ಸ್ಥಾನದಲ್ಲಿ ನೋಡ್ತಿದ್ದೀವಿ. ಇವಾಗ ನೀವೇನ್ ಮಾಡಬೇಕು ಅಂತಂದ್ರೆ, ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಎಲ್ಲರೂ ನಮ್ಮ ಆರಕ್ಷಕರು ಹೇಳಿದ್ರು, ಗಲಾಟೆ ಮಾಡುವಂಗಿಲ್ಲ, ಮನವಿ ಕೊಡ್ಬೇಕು.
ಖಂಡಿತ
ನಾವು ಮನವಿ ಕೊಡೋಕೆ ಬಂದಿದ್ದೀವಿ. ಯಾಕೆ ಅಂದ್ರೆ ನಮಗೆ ಎಲ್ಲದಕ್ಕೂ ಗಲಾಟೆ ಮಾಡೋದು, ಪ್ರತಿಭಟನೆ ಮಾಡೋದು, ಗಲಾಟೆಗೆ ಅತಿ ದೂರ ಜನರು ನಾವು.
ಗಲಾಟೆ ಗಲಾಟೆ ದೂರ ಇರೋರು ನೀವು ಯಾಕೆ ಗಲಾಟೆ ಮಾಡ್ತೀರ ಅಂತ ಹೇಳಿ ಅವರು.
ಹೌದು, ನಾವು ಗಲಾಟೆ ಮಾಡೋದಿಲ್ಲ, ಅವ್ರಿಗೂ ಗೌರವ ಕೊಡ್ತೀವಿ, ನಿಮ್ಗೂ ಗೌರವ ಕೊಡ್ತೀವಿ.
ಅಲ್ಲ, ಮಾಡಿಸಿದ್ರಲ್ಲ ಜಿ, ಸನ್ನಿವೇಶ ಆ ತರ ಇದೆಯಲ್ಲ.
ಅವ್ರೇನಂದ್ರೆ ನಮ್ಮನ್ನ
ಇನ್ನು ಯುದ್ಧ ಮಾಡೋಕೆ ಇನ್ನು ಮೆತ್ತಗಿದ್ರಲ್ಲ ಯಾಕಿರೋ?
ಅದೇ ಸರ್, ಮನವಿ ಎಲ್ಲ ಕೊಡೋದ್ ಬಂದಿರೋದು ಅದಕ್ಕೆ.
ಆ ಕಾರಣದಿಂದಾಗಿ
ಇನ್ನೂ ರೋಷ ಬಂದಿಲ್ವಾ?
ಅಲ್ಲ, ಮನವಿ ಮನವಿ ಅಂತ
ಕಾಟೇರ ಫಿಲ್ಮ್ ಅಲ್ಲಿ ಇರ್ತಕ್ಕಂತಹ ಆ ದೃಶ್ಯದ
ಅದ್ ಬೇಡ, ಇದನ್ನ ಮಾತಾಡ್ತಾ
ಸರ್, ಈಗ ನಮ್ಗೆ
ಎರಡು ಸರ್, ಈ ಒಂದೊಂದಕ್ಕೆ ಅಲ್ಲ ಸರ್, ಒಂದೊಂದಕ್ಕೂ ಒಂದೊಂದು ಸರಿ ಬಂದು ಗಲಾಟೆ ಮಾಡ್ಬೇಕಾ ನಾವು?
ಈ ಕಾಟೇರ ವಿಚಾರ ಬೇಡ, ಇದನ್ನ ಮಾತಾಡಿ. ಬೇಡ, ಇದು ಮಾತಾಡಿ.
ಸರ್ ಮುಂದೆ ಸರ್
ಎರಡಕ್ಕೂ
ಸಿನಿಮಾ ಆಯ್ತು, ಅದು ಕ್ಲೋಸ್ ಆದ್ರೆ ಇಟ್ಟಾಯ್ತು, ಬೀಗಿತು ಇಟ್ಟಾಯ್ತು
ಈಗ ಸರ್ ಈಗ ನಾನು ಹೇಳ್ತೇನೆ, ಸರ್ವತ್ರ ಸಾಧನಂದು ಆ ನಿರ್ಮಾಪಕ ನಿರ್ದೇಶಕರದು ನಮಗೆ ಆ ಚಿತ್ರವನ್ನ
ಅಷ್ಟೇ. ಇದೇ ಮಾತಾಡ.
ರುದ್ರಾಕ್ಷಿ
ಮಾಧ್ಯಮದ ಮುಖಾಂತರ ನಮಗೆ ಅವರ ಮಾಧ್ಯಮದವ್ರನ್ನ ಇಟ್ಕೊಂಡು ನಮ್ಗೆ ಆ ಚಿತ್ರವನ್ನ ನೋಡಿಸ್ಬೇಕು ಅವರು. ಅಕಸ್ಮಾತ್ ಯಾವುದೇ ಒಂದು ಧರ್ಮಕ್ಕೆ ಚ್ಯುತಿ ಬರುವಂತದ್ದಿದ್ರೆ ಆ ಸನ್ನಿವೇಶ ತೆಗಿಬೇಕು ಅವರು ಅತಿ ಶೀಘ್ರದಲ್ಲಿ.
ತೆಗಿಬೇಕು
ಇಲ್ಲಾಂದ್ರೆ ಅವ್ರು ನಾಡಿದ್ದು ರಿಲೀಸ್ ಮಾಡಿದಾಗ
ಸರ್. ಹೆಸರೇ ಸಂಸ್ಕೃತ, ಅದ್ರಲ್ಲಿ ಅಸಂಸ್ಕೃತವೇ? ಇದು ವಿಚಾರ.
ಈಗ ನಿಮ್ಮ ಮನೆಗೆ ಬರ್ತಿರೋದ ಮಾತಾಡ್ತೀನಿ ನಾನು.
ಸರ್
ಖಚಿತವಾಗಿ
ಇದೇ ಸಂಸ್ಕೃತ,
ಈಗಲೇ ಸರ್ ಈಗಲೇ
ಇದೆಲ್ಲ ಅರ್ಥ ಆಗ್ಬಿಡುತ್ತೆ ನನಗೆ,
ಹೆಸರೇ ಸಂಸ್ಕೃತ, ಇದೊಂದು
ಕೊಡ್ತೀನಿ, ನಿಮ್ಗೆ ಅರ್ಥ ಆಯ್ತಲ್ಲ ಸರ್? ಈಗ
ಎಲ್ಲ ಅರ್ಥ ಆಗ್ಬಿಡುತ್ತೆ.
ಅಸಂಸ್ಕೃತ, ಅನಾಚಾರ, ಅತ್ಯಾಚಾರ.
ದಯವಿಟ್ಟು ಮುಂದೆ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ
ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ ಎಲ್ಲ ಅರ್ಥ ಸರ್. ತುಂಬಾ ಚೆನ್ನಾಗಿ ಹೇಳಿದ್ರು ಸಾಹೇಬರು.
ಸರ್ ಅಷ್ಟು ಹೇಳಿದ್ರು ಕೂಡ ದಯವಿಟ್ಟು ಇದಕ್ಕೆ ಕಾರ್ಯಪ್ರವೃತ್ತರಾಗಬೇಕಾಗಿ ಎಲ್ಲರ ಪರವಾಗಿ ಕೇಳ್ಕೊಂತ ಇದೀವಿ ಸರ್.
ನಾವೆಲ್ಲರೂ ಮನವಿ ಮಾಡ್ತೀವಿ.
ದಯವಿಟ್ಟು
ನಮ್ಮ ಪ್ರತಿಭಟನೆ ಮಾಡೋದು, ಗಲಾಟೆ ಮಾಡೋದು ನಮ್ಗೆ ಇಲ್ಲಿ ವಿಚಾರ ಇಲ್ಲ ಸರ್.
ಈಗಲೇ ನಮ್ಗೆ ಪರಿಹಾರ ಒದಗಿಸಿ.
ನಿಮ್ಗೆ ಮನವಿ ಕೊಡ್ತೀವಿ, ಅವ್ರು ಸರಿ ಮಾಡ್ಬಿಟ್ರೆ ನಾವು ಗಲಾಟೆಗೂ ಹೋಗೋ ಜನಗಳಲ್ಲ, ಏನೂ ಮಾಡೋರಲ್ಲ.
ಯಾಕಂದ್ರೆ ಸರ್ ಈಗಲೇ ಹೇಳ್ತಾ ಇದೀವಿ ಸರ್, ಇದನ್ನ ನಮ್ಗೆ ತುಂಬಾ ಜನ ಇದಕ್ಕೆ ಸ್ಟೇ ತರೋಣ ಅಂತ ಹೊರಟ್ರು.
ಈಗ
ನಾವು ಯಾವುದೇ ನೀವು ನನಗೆ ಒಂದ್ಸತಿ ಹೋದ್ ಹೇಳಿದ್ರಿ, ನನಗೆ ಬಂದು ನಿರ್ಮಾಪಕ ಫಿಲ್ಮ್ ತೆಗಿಬೇಕು ಎಷ್ಟು ಕಷ್ಟ ಇರುತ್ತೆ ಗುರುಗಳೇ ಅಂತ ನೀವು ನನಗೆ ಈ ಮಾತು ಹೇಳಿದ್ರಿ, ಜ್ಞಾಪಕ ಇರಬೇಕಲ್ವಾ?
ಹೌದು ಹೌದು ಹೌದು.
ನಾನು ಶಕ್ತಿ ಇದೆ ಅಂತ ಸ್ಟೇ ತರೋದು ಮುಖ್ಯ ಅಲ್ಲ, ಅವನು ಅವನ ಕುಟುಂಬಕ್ಕೆ ತೊಂದರೆ ಆಗಬಾರ್ದು, ಆ ತೊಂದರೆ ಜನಾಂಗಕ್ಕೂ ತೊಂದರೆ ಆಗಬಾರ್ದು, ಯಾವ ಧರ್ಮಕ್ಕೂ ಅನ್ನೋ ಉದ್ದೇಶಕ್ಕೆ ನಿಮ್ಮನ್ನ ಕೇಳ್ಕೊಂತ ಇದೀವಿ.
ಆಮೇಲೆ ನಟರಲ್ಲೂ ನಾವು ಮನವಿ ಮಾಡ್ಕೋತೀವಿ ಸರ್. ನಟರು ಬೇಕಾದಷ್ಟು ಅನುಭವ ಇರ್ತದಲ್ಲ, ಅವಿನಾಶ್ ಅವರಂತವ್ರು ಇರ್ಬೋದು, ದೊಡ್ಡ ದೊಡ್ಡ ನಟರು ಇರ್ಬೋದು, ಹೊಸಬ್ರು ಇರ್ಬೋದು, ಅವ್ರಿಗೂ ಮಾನವೀಯತೆ ಇರ್ತದ, ಹ್ಯುಮ್ಯಾನಿಟಿ ಇರ್ತದಲ್ಲ.
ಈಗ ತಕ್ಷಣವೇ ಕರೆದು
ಯಾವ ಸೀನಿಂದ ಸಮಾಜದಲ್ಲಿ ಗಲಭೆ ಉಂಟಾಗುತ್ತೆ, ಇನ್ನೊಬ್ಬ ಒಂದು ಯಾವುದೋ ಒಂದು ವರ್ಗಕ್ಕೆ ಮನಸ್ಸಿಗೆ ತೊಂದರೆ ಆಗುತ್ತೆ
ಇನ್ನೊಂದು ಸೀನ್ ಇನ್ನೊಂದು ನೋಡಿದ್ರ ಕಾಟೇರ?
ಸರ್ ಗುರುಗಳೇ ಎದ್ದೇಳಿ ಅಲ್ಲ
ಇನ್ನೊಂದು ಸೀನ್ ಕಾಟೇರ ನೋಡಿದ್ರ?
ಸರ್.
ಸರ್, ಅದು ಬಿಟ್ಬಿಡಿ, ಈಗ ಆ ವಿಷಯ ಬೇಡ ಸರ್.
ನಾವು ಫಿಲ್ಮ್ಗಳನ್ನ
ಮನವಿ ಕೊಡ್ತಾ ಇದೀವಿ, ನಮ್ಗೆ ಇದನ್ನ ಆಟ ಆಡಿ
ಹೆಚ್ಚಿಗೆ ನೋಡಲ್ಲ.
ಅದೇ ಕಾಟೇರದಲ್ಲಿ ಆ ಹುಡುಗ ಬಂದು ನೀರ್ ಕೇಳ್ತಾನೆ.
ಸರ್.
ಆ ಹುಡುಗ ನೀರ್ ಕೇಳಕ್ ಹೋದಾಗ ನೋಡು, ಇನ್ನೊಂದು ಹುಡುಗ ಕೊಡಕ್ ಬಂದ್ರೆ ಉಗಿತಾನ ಅವನು. ಏಯ್ ಅಸ್ಪೃಶ್ಯತೆ ನೀರ್ ಕೊಡ್ಬಿಡ್ರಿ ಅಂತ. ಅವನು ನೋವಾಗಿಲ್ಲ ನಿಮಗೆ?
ಖಂಡಿತ ಆಗಿದೆ ಸರ್.
ಆಗಿದೆ, ನೋವಾಗಿದೆ, ಆ ಥರದ್ದು ಎಲ್ಲೂ ಇಲ್ವಾ, ಆ ಥರದ್ದು ಎಲ್ಲೂ ಇಲ್ಲ ಅಂತಾನೆ ಹೇಳ್ತಾ ಇದೀವಿ ನಾವು.
ನೋವಾಗಿಲ್ವಾ? ಅದೇ ಕೇಳಿಲ್ಲ. ಹಂಗೆ ಸಿನಿಮಾದಲ್ಲಿ ಸಿನಿಮಾನ ಸಿನಿಮ್ಯಾಟಿಕ್ ಕೊಡಿ.
ಅಲ್ಲ ಸರ್, ಇಲ್ಲ ಅಂತ ಸರ್, ಅದನ್ನ
ಅಲ್ಲಿ
ಅಲ್ಲ ಸರ್, ಇಲ್ದೇ ಇರೋದನ್ನ
ಬೇರೆ ತರ ಬಿಂಬಿಸ್ಬೇಡಿ ಸರ್.
ಇದ್ದರೆ ಒಪ್ಕೊಂತೀನಿ.
ತೋರಿಸ್ಬೇಡಿ ಸರ್, ಇಲ್ದೇ ಇರೋದನ್ನ
ಹೌದು
ಅದೇ ಸಿನಿಮಾದಲ್ಲಿ ಅದೇ ಅವಿನಾಶ್ ನೀರ್ ಕೊಟ್ಟಾಗ ಆ ನೀರ್ ಮುಟ್ಟಲೇ
ತೋರಿಸ್ಬೇಡಿ. ಅದು ತಪ್ಪೇ,
ಸರ್, ಅದು ತಪ್ಪು,
ದೇವರನ್ನ ಅಂತ.
ಅದು ತಪ್ಪೇ, ಅದು ತಪ್ಪೇ.
ಅದು ತಪ್ಪು, ಅದನ್ನು ಖಂಡಿಸ್ತೀವಿ.
ನಾವ್ ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಆ ತರ ಎಲ್ಲೂ ನಡೀತಾ ಇಲ್ಲ ಅಂತ ಹೇಳ್ತಾ ಇದೀವಿ ತಮ್ಗೆ.
ಸರ್ ಒಂದ್ ನಿಮಿಷ, ಎಲ್ಲೂ ಕೂಡ ಸರ್
ನಡೀತಾ ಇರೋದನ್ನ
ಅದಕ್ಕೆ
ಅದು ಕೂಡ ತಪ್ಪೆ.
ನೋಡಿಸ್ಬೇಡಿ
ಇತಿಹಾಸದಲ್ಲಿ ಆತರ ಆಗಿಲ್ಲ, ಇತಿಹಾಸ ಸೃಷ್ಟಿ ಮಾಡಿರೋದು ಅದು.
ಅದು ಕಾಟೇರ ಬೇಡ, ಸರ್ವತ್ರ ಸಾಧನ ಬಗ್ಗೆ ಮಾತಾಡೋಣ
ಸರ್. ಸರ್ ಈಗ ನಮ್ಗೆ
ಎರಡಕ್ಕೂ ಆಗ್ಬೇಕು.
ಅಂತ ಹೇಳಿ
ತಮ್ಮ ಮುಖಾಂತರವಾಗಿ ತಮ್ಮ ಮೇಲೆ ಬಹಳ ವಿಶ್ವಾಸ ಗೌರವ ಇದೆ.
ಗುರುಗಳೇ ನಾನು ಕೇಳ್ತಾ ಇರೋದು ಎರಡಕ್ಕೆಲ್ಲ ಸರ್, ಮುಂದೆ ಯಾವ್ದು ಈ ತರ ಆಗದಿರೋ ತರ ನಮ್ಮ ಚಲನಚಿತ್ರ ಮಂಡಳಿ ಒಂದು ಅದನ್ನ ಬೈಲ ಪಾಸ್ ಮಾಡ್ಬೇಕು ಸರ್.
ದಯಮಾಡಿ ಕಳಕಳೆಯ ಪ್ರಾರ್ಥನೆ.
ಒಂದು ಇನ್ನೊಂದೇನಂತಂದ್ರೆ ಸರ್, ನೇರವಾಗಿ ಹೇಳ್ತಾ ಇದೀವಿ, ನಾಡಿದ್ದವರು ರಿಲೀಸ್ ಮಾಡ್ಬೇಕು ಅಂತ ಯಾವ್ದಾದ್ರು ಪೋಸ್ಟರ್ ಮಾಡ್ತೀನಿ ಅಂತ ರಿಲೀಸ್
ನಾಳೆ ರಿಲೀಸ್ ಅನೌನ್ಸ್ ಮಾಡಿದಾರ?
ಶುಕ್ರವಾರ ರಿಲೀಸ್ ಮಾಡ್ತಾರಂತೆ,
ಅಂತ ಹಾಕಿದ್ದಾರೆ. ದಯವಿಟ್ಟು ಅದಕ್ಕೆ ಅವ್ರು ತರಲಿಲ್ಲ ಅಂತ ಬೃಹತ್ತಾಗಿ ನಾವು ಪ್ರತಿಭಟನೆ ನಾವು
ಅನೌನ್ಸ್
ಶುಕ್ರವಾರ ರಿಲೀಸ್ ಆಗ್ತಿದ್ದಂತೆ, ಮಾಡೇ ಮಾಡ್ತಾರಂತೆ,
ಮಾಡ್ಬೇಕಾಗುತ್ತೆ ಸರ್. ಅದಕ್ಕೆ ಅವಕಾಶ ಕೊಡಬೇಡಿ ಸರ್.
ಕಾನೂನು ಪ್ರಕಾರವಾಗಿ.
ಕಾನೂನು ಪ್ರಕಾರವಾಗಿ ಮಾಡಬಾರ್ದು.
ಮಾಡೇ ಮಾಡ್ತೀವಿ ಅಂತ ಹೇಳಿದಾರೆ ಅವರು. ಆನಂದ್ ಬಾಬು ಶುಕ್ರವಾರ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲರೂ ಬನ್ನಿ.
ಬನ್ನಿ ಅಣ್ಣ, ಎಲ್ಲ ಬನ್ನಿ ಅಧ್ಯಕ್ಷ ಈ ಕಡೆ ಬನ್ನಿ.
ಮಾಡೇ ಮಾಡ್ತೀನಿ ಅಂತ ಹೇಳಿದಾರೆ ಆನಂದ್ ಬಾಬು. ಸರ್ ಆನಂದ್ ಬಾಬು ಹೇಳಿದಾರೆ.
ಅನಿಲ್ ಜಿ ಬನ್ನಿ.
ಮಹೇಶ್ ಸರ್, ಅತಿ ಶೀಘ್ರದಲ್ಲಿ ಇವತ್ತು ನಮ್ಗೆ ಇದಕ್ಕೆ ಬಗ್ಗೆ ಅವರ ಸಮಾವೇಶ ಕೊಡಬೇಕು. ಯಾಕೆಂದ್ರೆ ನಾಳೆ ರಿಲೀಸ್ ಮಾಡ್ತೀನಿ ಅಂದಾಗ ನಾಳೆ ನಮ್ಗೆ ಅವರ ಚಲನಚಿತ್ರ ಮಾಧ್ಯಮದವರ ಮುಂದೆ ನಾವು ನೋಡಿಸ್ಬೇಕು. ಮಾಧ್ಯಮದವ್ರಿಗೂ ಕೂಡ ಅದ್ರಲ್ಲಿ ಏನ್ ತಪ್ಪು ಮಾಡಿದ್ದಾರೆ, ಏನ್ ಸರಿ ಮಾಡಿದ್ದಾರೆ ಅಂತ ಗೊತ್ತಾಗ್ಬೇಕು. ಅದನ್ನ ಇದು ಯಾವುದೇ ಧರ್ಮಕ್ಕೂ ಚ್ಯುತಿ ಬಾರದ ತರ ಇದನ್ನ ನಡ್ಕೋಬೇಕು ಅಂತ ನಿಮ್ಮಲ್ಲಿ ಎಲ್ಲಾ ಹಿಂದೂ ಧರ್ಮದ ಪರವಾಗಿ ನಿಮ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದೀವಿ ಸರ್.
ಕಳಕಳಿಯ ಪ್ರಾರ್ಥನೆ.
ಅಷ್ಟು.
ಈ ಸಂದರ್ಭದಲ್ಲಿ ಪ್ರಮುಖರಾದ ನಾಗೇಂದ್ರ ಜೋಯಿಸ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಕುಡಿಯುವ ನೀರಿಗೆ ಸಾಕಷ್ಟು ಹಾಹಾಕಾರವಿದ್ದು ಹಲವು ಕಡೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಟ್ಯಾಂಕರ್ಗಳ ಮೂಲಕ ನೀರು ವಿತರಣೆ ಮಾಡಲಾಗುತ್ತಿದೆ. ಆದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ 198ರ ಚಿಕ್ಕೇಗೌಡನ ಪಾಳ್ಯದಲ್ಲಿ ಟ್ಯಾಂಕರ್ ಮೂಲಕ ನೀರು ವಿತರಿಸುವ ಸಂದರ್ಭದಲ್ಲಿ ಸ್ವಂತ ಮನೆಗಳಿಗೆ ಮಾತ್ರ ನೀರು ವಿತರಿಸಲಾಗುತ್ತದೆ, ಬಾಡಿಗೆ ಮನೆಯವರಿಗೆ ವಿತರಿಸಲಾಗುವುದಿಲ್ಲ ಎಂದು ಹೇಳುತ್ತಿದ್ದಾರೆ ಎಂದು ಬಾಡಿಗೆ ಮನೆಯವರು ದೂರಿದ್ದಾರೆ. ಸ್ವಂತ ಮನೆಯವರಿಗೆ ಮಾತ್ರ ಬಿಬಿಎಂಪಿ ಟ್ಯಾಂಕರ್ ನೀರು ಒದಗಿಸಲಾಗುತ್ತಿದೆಯೇ? ಬಾಡಿಗೆ ಮನೆಯವರು ಏನು ಮಾಡಬೇಕು ಎನ್ನುವುದು ಹಲವರ ಪ್ರಶ್ನೆ. ಮತ ಹಾಕುವಾಗ ಸ್ವಂತ ಮನೆ, ಬಾಡಿಗೆ ಮನೆ ಎಂದು ಲೆಕ್ಕ ಹಾಕಲಾಗುತ್ತದೆಯೇ? ಮತ ಕೇಳುವಾಗ ಇರುವ ಸೌಜನ್ಯ ನೀರು ವಿತರಣೆಯಲ್ಲಿ ಏಕೆ ಇಲ್ಲ ಎಂದು ಹಲವರು ಪ್ರಶ್ನಿಸಿದ್ದಾರೆ. ಕರೋನಾದಂತಹ ಸಂಕಷ್ಟ ಸಮಯದಲ್ಲಿ ಹಣ್ಣು, ತರಕಾರಿ, ಆಹಾರದ ಕಿಟ್ಗಳನ್ನು ದಾನ ಮಾಡುವುದರ ಮೂಲಕ ಮಾನವೀಯತೆ ಮೆರೆದಿದ್ದ ಹಲವು ದಾನಿಗಳು ಪ್ರಸ್ತುತ ನೀರಿನ ವಿತರಣೆಯ ಲೋಪಗಳು ಹಾಗೂ ತೊಂದರೆಯ ಸಂದರ್ಭದಲ್ಲಿ ನೀರನ್ನು ದಾನ ಮಾಡುವ ಮೂಲಕ ಪುಣ್ಯ ಕಟ್ಟಿಕೊಳ್ಳುವಂತೆ ಯಶವಂತಪುರ ಕ್ಷೇತ್ರ ಕೆಂಗೇರಿಯ ಬಿಡಿಎ ಅಪಾರ್ಟ್ಮೆಂಟ್ ನಿವಾಸಿಗಳ ಸಂಘದ ಅಧ್ಯಕ್ಷೆ, ರಾಜಕೀಯ ಮುಖಂಡೆ ರೂಪಾ ಜಾಲತಾಣಗಳಲ್ಲಿ ಮನವಿ ಮಾಡುವ ಮೂಲಕ ಸುದ್ದಿಯಾಗಿದ್ದಾರೆ.
ಕೋವಿಡ್ ಟೈಮಲ್ಲಿ ತುಂಬ ಸಂಕಷ್ಟದಲ್ಲಿ ಇರೋ ಅಂಥವ್ರಿಗೆ, ಕೆಲಸ ಇಲ್ಲದೆ ಇರೋಂಥವ್ರಿಗೆಲ್ಲ ತುಂಬ ಜನ ಮುಂದೆ ಬಂದು ಡೈಲಿ 3 ಟೈಮ್ ಊಟ ಕೊಡ್ತಾ ಇದ್ದಿದ್ದು, ಕ್ಯಾಂಪ್ಗಳು ಮಾಡ್ತಾ ಇದ್ದಿದ್ದು, ಮಹಿಳಾ ಸಮಾಜದಾಗಿರ್ಬೋದು, NGOಗಳು, ಆಶ್ರಮದವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸು, ಪೊಲಿಟಿಷಿಯನ್ಸು, ಬಿಸ್ನೆಸ್ ಮ್ಯಾನ್ಗಳು, IT companies, ಸುಮಾರು ಜನ ತರಕಾರಿ, ಹಾಲು, ಹಣ್ಣು, ಹಂಪ್ಲು, ಮತ್ತೇನು ರೇಷನ್ ಕಿಟ್ಗಳು, ಊಟಗಳು ಆ ಥರ ಎಲ್ಲ ಕೊಟ್ಟು, ಮೆಡಿಸಿನ್ಸು ಎಲ್ಲ ಕೊಟ್ಟು ಸಹಾಯ ಮಾಡಿ ಆ ಟೈಮಲ್ಲಿ ತುಂಬ ತುಂಬ ಅಂದರೆ ತುಂಬ ಜನಕ್ಕೆ ಅದರಿಂದ ಉಪಯೋಗ ಆಗಿ, ಸಹಾಯ ಆಗಿ ಅದರಿಂದ ನಿಮಗೂ ಒಳ್ಳೆಯದಾಗಿದೆ. ಸೊ ಇವಾಗ ಅದೇ ಥರ ಒಂಥರ ಕೋವಿಡ್ ಸಿಚುವೇಶನ್ನೇ ಬಂದ್ಬಿಟ್ಟಿದೆ. ನೀರಿಲ್ಲದೆ ಇರೋ ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ಮಳೆ ಇಲ್ಲ, ಹಾಗಾಗಿ ನೀರು ಕಡಿಮೆ ಆಗಿಬಿಟ್ಟಿದೆ. ಸೊ ದಯವಿಟ್ಟು ಯಾರಾದರೂ ಇವಾಗ ನೀರನ್ನ ದಾನ ಮಾಡೋ ಅಂತ ಯಾರಾದರೂ ಪುಣ್ಯಾತ್ಮರಿದ್ರೆ ದಯವಿಟ್ಟು ನೀರನ್ನ ದಾನ ಮಾಡಿ. ಯಾರಾದರೂ ಬಂದು ನಿಮ್ಮ ಮನೆಗಳಲ್ಲಿ ಜಾಸ್ತಿ ನೀರಿದ್ರೆ ದಯವಿಟ್ಟು ತೊಗೊಂಬಂದ್ಬಿಟ್ಟು ಇಲ್ಲದೇ ಇರೋರಿಗೆ ಸ್ವಲ್ಪ ಟ್ಯಾಂಕರಲ್ಲಿ ನೀರು ಓಡಿಸ್ಬಿಟ್ಟು ನೀರು ಕೊಡಿ. ತುಂಬ ಜನ ಸಫರ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಬೆಂಗಳೂರು ಪರವಾಗಿಲ್ಲ, ಉತ್ತರ ಕರ್ನಾಟಕ ಅಲ್ಲಿ ಇಲ್ಲಿ ಎಲ್ಲ ಅಂದರೆ ಏನೋ ಅವ್ರಿಗೊಂದು ಡ್ರಾಪು ನೀರು ಬರ್ತಿಲ್ಲ, ಯಾವುದೋ ಕೊಚ್ಚೆ ನೀರೆಲ್ಲ ತೊಗೊಂಡೋಗಿ ಟಾಯ್ಲೆಟಿಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೋತಿದ್ದಾರೆ. ಸೊ ನೀರನ್ನು ಕಡಿಮೆ ಯೂಸ್ ಮಾಡೋಣ ಎಲ್ಲರೂ. ಹಾಗೆಯೇ ಯಾರ ಮನೇಲಾದ್ರೂ ನೀರು ಜಾಸ್ತಿ ಇದ್ದರೆ ದಯವಿಟ್ಟು ದಾನ ಮಾಡಿ. ಕಿಂಡಲ್ ಮಾಡ್ತಾ ಇರೋದಂತಲ್ಲ, ಕೋವಿಡ್ ಟೈಮಲ್ಲಿ ಎಲ್ರೂ ಹೆಂಗೆ ಯೂಸ್ ಮಾಡಿ ಎಲ್ಲರಿಗೂ ಹೆಂಗೆ ಒಳ್ಳೇದು ಮಾಡಿದ್ರಿ, ಇದೇ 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 ರೀತಿ ನೀವು ಯಾರಾದರೂ ಒಬ್ಬರು ಹೆಲ್ಪ್ ಮಾಡಿ, ಸಹಾಯ ಮಾಡಿ ಇಲ್ಲದೇ ಇರೋರಿಗೆ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಕರೋನಾದ ಸಂದರ್ಭದಲ್ಲಿ ಹಲವು ವಸ್ತುಗಳನ್ನು ದಾನ ಮಾಡಿದ ರೀತಿ ಪ್ರಸ್ತುತ ನೀರನ್ನು ದಾನ ಮಾಡಿ ನೀರನ್ನು ಮಿತವಾಗಿ ಬಳಸಿ ಎನ್ನುವುದು ರೂಪಾ ಅವರ ಮನವಿಯಾಗಿದೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥಾಪಕ ಲಾರ್ಡ್ ಬೆಡನ್ ಪವೆಲ್ ರವರ ಜನ್ಮದಿನದ ಅಂಗವಾಗಿ ಕೆಂಗೇರಿಯ ಜ್ಞಾನಬೋಧಿನಿ ಪ್ರಾಥಮಿಕ ಶಾಲೆಯಲ್ಲಿ ಚಿಂತಕರ ದಿನಾಚರಣೆ ಆಚರಿಸುವ ಮೂಲಕ ಮಕ್ಕಳಲ್ಲಿ ಶಿಸ್ತು, ಸೇವಾ ಮನೋಭಾವ, ಭಾವೈಕ್ಯತೆ ಬೆಳೆಸಿಕೊಳ್ಳುವ ಕುರಿತಂತೆ ಮಾರ್ಗದರ್ಶನ ಮಾಡಲಾಯಿತು. ಸ್ಕೌಟ್ ಅಂಡ್ ಗೈಡ್ಸ್ನ ಅನಂತ್ BS, Chandru, Gayatri, ಸಂಚಾರಿ ಪೊಲೀಸ್ನ ಕಾರ್ತಿಕೇಯನ್, ಮುರಳೀಧರ್, ಶಾಲೆಯ ಕಬ್ ಬುಲ್ಬುಲ್ ನಿರ್ದೇಶಕಿ ಸಿಸ್ಟರ್ ಫಿಲೋಮಿನಾ, ಶಾಲಾ ಸಂಚಾಲಕಿ ಸಿಸ್ಟರ್ ಲೀನಾ ಡಿಸೋಜ, ಮುಖ್ಯ ಶಿಕ್ಷಕಿ ಸಿಸ್ಟರ್ ಉಪಸ್ಥಿತರಿದ್ದರು. ಶಾಲಾ ಪೋಷಕರ ಸಂಘದ ಮೋಹನ್ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಕೆಂಗೇರಿ ಉಪನಗರದ ಗಾಂಧಿನಗರದ ಮಾರಮ್ಮ ದೇವಸ್ಥಾನದ ಪಕ್ಕದಿಂದ ಹೋಗುವ ಗಾಂಧಿನಗರ ಕೆರೆ ಏರಿಯ ಮೇಲೆ ರಸ್ತೆ ನಿರ್ಮಿಸಿಕೊಡುವಂತೆ ಅಲ್ಲಿನ ನಿವಾಸಿಗಳು ಮನವಿ ಮಾಡಿದ್ದಾರೆ. ಕೆರೆ ಚಿಕ್ಕದು ಮಾಡುವುದು ಬೇಡ, ದೊಡ್ಡದಾಗಿ ಮಾಡಿದರೂ ಕೂಡ ರಸ್ತೆ ಮಾಡಿಕೊಡಲಿ. ಹಕ್ಕುಪತ್ರ ಪಡೆದುಕೊಳ್ಳಲು, ರಸ್ತೆ ನಿರ್ಮಿಸಲು ಹಲವರು ಸಾಕಷ್ಟು ಅವ್ಯವಹಾರ ನಡೆಸಿದ್ದಾರೆ, ಆದರೆ ನಮಗೆ ಉಪಯೋಗವಾಗಿಲ್ಲ ಎನ್ನುವ ದೂರನ್ನು ಸಹ ನಿವಾಸಿಗಳು ಹೇಳಿದ್ದಾರೆ. ಒತ್ತುವರಿ ಮಾಡಿ ಮನೆ ನಿರ್ಮಿಸಲಾಗಿದೆಯಲ್ಲ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು, ಈ ಹಿಂದೆಯೇ ಮಾಡಲಾಗಿದೆ, ಹಕ್ಕುಪತ್ರಗಳನ್ನು ನೀಡಲಾಗಿದೆ, ನಮಗೆ ಓಡಾಡಲು ಅನುಕೂಲವಾಗಬೇಕು ಎನ್ನುವ ವಾದ ನಾಗರಿಕರದ್ದು.
ಇದು ಮತ್ತು ಸ್ಯಾನಿಟ್ರಿ ಲೈನ್ದು ನೀರಿಂದು ಮಾಡಿಕೊಡ್ತೀನಿ ಅಂತ ಹೇಳವ್ರೆ. ಸರಿ ಹೋಗಲ್ಲ, ಸ್ಯಾನಿಟ್ರಿದು ಮತ್ತು ಡ್ರೈನೇಜಿದು ಇದು ಒಂದು ಕೆಲಸ ಸುಮಾರು ಸಲ ಲೆಟ್ರು ಕೊಟ್ಟಿದ್ದೀವಿ, ಮತ್ತು ವಾಟ್ಸಪ್ಪಲ್ಲೂ ಕಳಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇದುವರೆಗೂ ಯಾರೂ ಒಂದು ತಲೆನೇ ಹಾಕ್ಕೊಂಡಿಲ್ಲ, ಬಂದು ಅದು ಮಾಡಿಕೊಟ್ಟು ಇಲ್ಲ ಇದುವರೆಗೂ. ಎಲ್ಲ ಸ್ವಂತ ಮನೆಯವರೆಲ್ಲ ಈಗ ಬಾಡಿಗೆ ಮನೆಯವ್ರಿಗೂ ಹೋಗ್ಬಿಟ್ಟವ್ರೆ. ನೀರು ರಿಚ್ ನೀರು ಮನೆ ಒಳಗಡೆಲ್ಲ ನುಗ್ಗಿ. ಅದು ಒಂದು ದಯವಿಟ್ಟು ಅದು ಒಂದು ಮಾಡಿಕೊಟ್ಟ ಅಂದರೆ ಕೋಟಿ ಪುಣ್ಯ ಆಯ್ತಿದು.
ದಯವಿಟ್ಟು ನಮ್ಮೊಂದು ಮನವಿ, ಇಲ್ಲೇ ಒಂದು 150 ಮನೆಗಳು, ಮೋಸ್ಟ್ಲಿ ಇಲ್ಲ ಒಂದು 150 ಮನೆಗಳು, 200 ಮನೆಗಳು ಸಹಜವಾಗಿ ಇಲ್ಲೇ ವಾಸವಾಗ್ತಾ ಇದೆ. ಈ ಒಂದು 50 ಮನೆಗಳಕ್ಕೆ ಸಾಧ್ಯವಾಗದಷ್ಟು ರೋಡ್ ಇಲ್ಲ. ಇಲ್ಲಿ ಕೆರೆ ಬಂದು ಕೆರೆ ಒತ್ತುವರಿ ಮಾಡೋ ಅಂಥ ಅವಶ್ಯಕತೆ ಇರಲಿಲ್ಲ. ಇಲ್ಲೊಂದು ಆ ಕಡೆ ರೋಡ್ ಏನಿದೆಯೋ ಅದೇ ರೋಡ್ ಪ್ರಕಾರ ಟ್ಯಾಬ್ರ್ ಮಾಡಿದರೆ ಕರೆಕ್ಟಾಗಿ ಟ್ಯಾಬ್ರ್ ಆ ಕಡೆ ರೋಡಿಂದ ಇರುವಂಥ ಟ್ಯಾಬ್ರ್ ಇಲ್ಲಿ ಮಾಡಿದಾಗ ಇಲ್ಲೇ ನಮ್ಗೆ ಮೋಸ್ಟ್ಲಿ ಒಂದು 10 ಅಡಿ ರೋಡ್ ಸಿಕ್ಕತ್ತೆ. ದಯವಿಟ್ಟು ನಮ್ಗೆ ಅದು ಅಷ್ಟು ಒಂದು ಅನುಕೂಲ ಮಾಡಿದರೆ ಒಂದು 10 ಅಡಿ ರೋಡ್ ಸಿಕ್ಕತ್ತೆ. ಕೆರೆ ಸಿಕ್ಕಿದು ಮಾಡುವಂಥ ಅವಶ್ಯಕತೆ ಇಲ್ಲ, ಒಂದು ಇಂಚು ಕೂಡ ಮಾಡಿ ಅವಶ್ಯಕತೆ ಇರಲಿಲ್ಲ. ಇದೇ ಫಸ್ಟ್ ಪಾಯಿಂಟ್ ಆಗಿದೆ. ಈಗ ಆ ಕಡೆ ಯಾವುದೇ ಕಾರಣಕ್ಕೆ ಏನಿದೆಯೋ ಅಂತ ಎಲ್ಲರಿಗೂ ಗೊತ್ತಾದೆ. ಆ ಇಂಜಿನಿಯರ್ಗಳಾಗಲಿ ಅಧಿಕಾರಿಗಳಾಗಲಿ ಆ ರೀಸನ್ಗೆ ಅವ್ರು ಸ್ವಲ್ಪ ದಯವಿಟ್ಟು ಯೋಚನೆ ಮಾಡಿ ಇಲ್ಲೊಂದು ಅನುಕೂಲ ಮಾಡಿಕೊಟ್ರೆ ತುಂಬ ಧನ್ಯವಾದ ಆಗತ್ತೆ. ಎರಡನೇದು, ಇಲ್ಲಿ ಸ್ಯಾನಿಟ್ರಿ ಅಂತ ತುಂಬ ತೊಂದರೆ ಆಗ್ತಾಯಿದೆ ಮನೆ ಮನೆಗೆ. ಮೂರನೇದು ನೀರಿನ ಪ್ರಾಬ್ಲಮ್. ನೀರು ಯಾವ ಅವಸ್ಥೆ ಏನೇ ಕಾರಣಕ್ಕೆ ಈಗ ಮೋಸ್ಟ್ಲಿ 3 ತಿಂಗಳಿಂದ ಒಂದೊಂದು ಇಂಚು ಅಂತ ನೀರಕ್ಕೆ ಒದ್ದಾಡ್ತಾವ್ರೆ ಜನಗಳು. ಏನೇ ಕಾರಣಕ್ಕೆ ಕುಡಿಯುವಂಥ ಅವಶ್ಯಕತೆಗೂ ಇಲ್ಲಿ ಕುಡಿಯೋಕೆ ಒಂದು ಬಿಂದಿಗೆ ನೀರು ಸಿಗ್ತಾ ಇರಲಿಲ್ಲ. ದಯವಿಟ್ಟು ಆ ನೀರು ಸ್ಯಾನಿಟ್ರಿ ಇದೊಂದು ರೋಡ್ಡು ಅನುಕೂಲ.
ಈ ಹಿಂದೆ ಹಲವರು ಸಾಕಷ್ಟು ಹಣ ಪಡೆದಿದ್ದಾರೆ. ಪ್ರಸ್ತುತ ಕದರಪ್ಪನವರು ಈ ಕುರಿತು ಏನನ್ನೂ ಮಾತನಾಡುವುದಿಲ್ಲ ಎನ್ನುವುದು ನಾಗರಿಕರ ಅನಿಸಿಕೆ.